ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? Welcome to my channel friends. ಇವತ್ತಿನ ವಿಡಿಯೋ ಅದಷ್ಟು ಸೂಪರಾಗಿದೆ. ಯಾಕಂದರೆ ನೀವೆಲ್ಲ ನನ್ನ ವಾಯ್ಸು ಮೋಟಿವೇಶನ್ ಮಾತುಗಳನ್ನು ಕೇಳಿ ತುಂಬಾ ಚೆನ್ನಾಗಿ ಬಟ್ಟೆ ಹೊಲಿತಾ ಇದ್ದೀರಾ. ಅದೇ ರೀತಿ ಇನ್ನೂ ಒಳ್ಳೊಳ್ಳೆ ವಿಷಯಗಳು ನನಗೆ ಗೊತ್ತಿರೋವಂಥದ್ದು ನಿಮಗೆ ಹೇಳಬೇಕು ಅನ್ನೋದು ನನಗೆ ಒಂದು ದೊಡ್ಡ ಆಸೆ. ಫ್ರೆಂಡ್ಸ್ ನೋಡಿ, ಇವತ್ತು ಯಾಸ್ಮಿನ್ ಬ್ಲೌಸ್ ಹೊಲಿದಿದ್ದಾಳೆ. ಈ ಬ್ಲೌಸ್ ಹೊಲಿಯೋದಕ್ಕೆ ಎಷ್ಟು ಟೈಮ್ ತಗೊಂಡ್ಲು ಅನ್ನೋದು ನೀವು ನೋಡಿದ್ರೆ ತುಂಬ ಆಶ್ಚರ್ಯ ಪಡ್ತೀರಾ. ಯಾಕಂದರೆ ಫ್ರೆಂಡ್ಸ್ ನೋಡಿ, 20 ನಿಮಿಷದಲ್ಲಿ ಯಾಸ್ಮಿನ್ ಬ್ಲೌಸ್ ಹೊಲಿದ್ಲು, 10 ನಿಮಿಷದಲ್ಲಿ ಹೊಲಿದ್ಲು, ದಿನಕ್ಕೆ 10 ಬ್ಲೌಸ್ ಹೊಲಿದ್ಲು, 15 ಬ್ಲೌಸ್ ಹೊಲಿದ್ಲು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಹಾಕ್ತಾನೇ ಇದ್ದೆ. ಹಾಗೆಯೇ ಇನ್ನೂ ಒಂದು ವಿಡಿಯೋ ಮಾಡಿಟ್ಕೊಂಡಿದ್ದೀನಿ, ನಾನು ಎಷ್ಟು ಟೈಮಲ್ಲಿ ಬ್ಲೌಸನ್ನು ಸ್ಟಿಚ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಅದು ನಿಮಗೆ ನಾಳಿನ ವಿಡಿಯೋದಲ್ಲಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ಯಾಸ್ಮಿನ್ ಎಷ್ಟು ತಗೊಂಡ್ಲು ಈ ಬ್ಲೌಸ್ ಹೊಲಿಯೋದಕ್ಕೆ ಅನ್ನೋದರ ಜೊತೆಗೆ ನಿಮಗೆ ಒಂದು ಟೈಲರಿಂಗಲ್ಲಿ ಒಂದು ಅಂದರೆ ಬಟ್ಟೆ ಹೊಲಿಬೇಕು, ನಾನು ಇನ್ನೂ ಹೆಚ್ಚೆಚ್ಚು ಬಟ್ಟೆ ಹೊಲಿಬೇಕು ಅನ್ನೋ ಒಂದು ಮೋಟಿವೇಶನ್ ಮಾತುಗಳನ್ನು ಹೇಳ್ತೀನಿ. ತುಂಬ ಜನ ಇಷ್ಟಪಡ್ತಾರೆ, ಅಕ್ಕ ನೀವು ಪ್ರತಿದಿನವೂ ಮೋಟಿವೇಟ್ ವಿಡಿಯೋ ಹಾಕಿ ಒಳ್ಳೊಳ್ಳೆ ಯೂಸ್ ಆಗುವಂಥ ಟಿಪ್ಸ್ಗಳನ್ನು ಹೇಳ್ತೀರಾ ಅಂಥೇಳಿ ತುಂಬ ಖುಷಿ ಪಡ್ತಾರೆ. ನೀವು ನೋಡ್ತಾ ಇರ್ಬೋದು, ಬ್ಲೌಸ್ ಹೊಲಿಯೋದಕ್ಕೆ ಸ್ಟಾರ್ಟ್ ಮಾಡಿದ್ಲು 1:30 ಆಗಿತ್ತು. ಕೆಲವು ಸರಿ ನಮಗೆ ನಾವೇನೋ ಅಂದ್ಕೊಂಡು ಕೂತಿರ್ತೀವಿ, ಇಲ್ಲ ಈ ಬ್ಲೌಸ್ ನಾವು 20 ನಿಮಿಷದಲ್ಲಿ ಮುಗಿಸ್ಬೇಕು, 40 ನಿಮಿಷದಲ್ಲಿ ಮುಗಿಸ್ಬೇಕು ಅಂಥೇಳಿ. ಆದರೆ ಒಂದೊಂದು ಸಲ ಅದೆಲ್ಲ ಉಲ್ಟಾ ಪಲ್ಟಾ ಆಗತ್ತೆ, ಅದು ಮಾತ್ರ ನಿಜ. ಯಾಕಂದರೆ ಎಷ್ಟೋ ಜನಕ್ಕೆ ಅದಾಗಿರುತ್ತೆ, ನನಗೆ ಆಗತ್ತೆ. ಹೇಗಂದರೆ ನಾನು ಇಲ್ಲ ಈ ಬ್ಲೌಸು ನೀನು 20 ನಿಮಿಷದಲ್ಲಿ ಮುಗಿಸ್ಬೇಕು ಅಂತ ಕೂತಿರ್ತೀನಿ. ಸ್ಟಾರ್ಟ್ ಮಾಡೋವಾಗ ಒಂಥರ ಹುಮ್ಮಸ್ಸಿರುತ್ತೆ, ಆದರೆ ಮಧ್ಯೆ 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 ಎಷ್ಟೊಂದು ತೊಂದರೆಗಳು ಬರುತ್ತೆ. ಕಸ್ಟಮರ್ ಬಂದರು ಅಥವಾ ಇನ್ನೇನೋ ಅಂತೇಳ್ಬಿಟ್ಟು ಎಷ್ಟೊಂದು ಪ್ರಾಬ್ಲಮ್ಗಳಿರುತ್ತೆ. ನಾವು ಫಸ್ಟು ಬ್ಲೌಸ್ ಹೊಲಿಯುವಾಗ ಸ್ಲೀವ್ ರೆಡಿ ಮಾಡ್ಕೊಳ್ತೀವಿ. ನನಗೆ ಒಬ್ಬರು ಕೇಳಿದರು, ಅಕ್ಕ ಬೇಗ ಬೇಗ ಬ್ಲೌಸು ಸ್ಟಿಚ್ ಮಾಡೋದು ಹೇಗೆ ಅಂತ ಹೇಳಿ ಅಂತ. ಅದಕ್ಕೆ ನಾನು ವಿಡಿಯೋ ಮಾಡಿ ಇಟ್ಕೊಂಡಿದ್ದೀನಿ. ನಾಳೆ ನಾನು ಹಾಕ್ತೀನಿ ಆ ವಿಡಿಯೋನ. ನಾನು ಸಹ ಬ್ಲೌಸ್ ಹೊಲಿಬೇಕಾದ್ರೆ ಏನೆಲ್ಲ ಟಿಪ್ಸ್ ಫಾಲೋ ಮಾಡ್ತೀನಿ, ಇದನ್ನೆಲ್ಲ ನೀವು ಫಾಲೋ ಮಾಡಿದರೆ ನಿಮಗೆ ಒಂದು ಬ್ಲೌಸನ್ನು ಇಷ್ಟು ಟೈಮಲ್ಲಿ ಮುಗಿಸ್ಬೋದು. ದಿನಕ್ಕೆ ನೀವು ಇಷ್ಟು ಬ್ಲೌಸು ನೀವು ಅಂದ್ಕೊಂಡಿರೋಷ್ಟು 5, 6, 10 ಬ್ಲೌಸ್ ತನಕನೂ ಹೊಲಿಬೋದು. ನಾನು ಹೇಳೋ ಟಿಪ್ಸನ್ನೆಲ್ಲ ಫಾಲೋ ಮಾಡಿದ್ರೆ ಮಾತ್ರ ಸಾಧ್ಯ. ಹಾಗೆ ಇವತ್ತು ನೀವು ನೋಡ್ಬೋದು, ಬ್ಲೌಸು ಹೊಲಿಯುವಾಗ ನಾನು ಹೇಳಿದೆ, ನೀನು ಎಷ್ಟು ಟೈಮಲ್ಲಿ ಬ್ಲೌಸ್ ಹೊಲಿತೀಯಾ ನೋಡೋಣ, ಬೇಗ ಬೇಗ ಹೊಲಿ ಅಂಥೇಳಿ. ಆದರೆ ಈ ಬ್ಲೌಸ್ ಮುಗಿಸಿರೋ ಟೈಮ್ ಕೇಳಿದರೆ ನೀವೆಲ್ಲ ಆಶ್ಚರ್ಯ ಪಡ್ತೀರಾ, ಅಷ್ಟೊಂದು ಟೈಮ್ ತಗೊಂಡಿದೆ. ಮೊದಲೆಲ್ಲ ನಾವೆಲ್ಲ ಫಸ್ಟ್ ಸ್ಟಾರ್ಟಿಂಗು ಟೈಲರಿಂಗ್ ಕಲಿತಾಗ ನಮಗೂ ಹಿಂದೆ ಎಲ್ಲ ಟೈಲರಿಂಗ್ ಮಾಡುವವರು ತುಳಿದು ಹೊಲಿತಾಯಿದ್ರು, ಎಲ್ಲರಿಗೂ ಗೊತ್ತು, ತುಳಿದು ಬಿಟ್ಟು ಹೊಲಿತಾಯಿದ್ರು. ಈಗ ತುಳಿದು ಹೊಲಿಯೋದು ಅನ್ನೋದು ತುಂಬ ಜನ, ತುಂಬ ಕೆಲವೇ ಲೇಡೀಸ್ ಮಾಡ್ತಾರೆ, ಎಲ್ಲರೂ ಸಹಿತ ತುಳಿದು ಹೊಲಿಯೋದೇ ಇಲ್ಲ. ಈಗ ಮಿಷನ್ ತೊಗೊಂಡ್ರು ಅಂದರೆ ಅದ್ರ ಜೊತೆಗೆ ಮೋಟ್ರನ್ನ ಫಿಕ್ಸ್ ಮಾಡಿಕೊಂಡು ಬರ್ತಾರೆ. ನಾನು ಫಸ್ಟು ಟೈಲರಿಂಗ್ ಕಲಿತಾಗ ತುಳಿದು ಹೊಲಿತಾ ಇದ್ವಿ. ಅರ್ಧ ಗಂಟೆಗೆ ನಿಜವಾಗ್ಲೂ ಬರೀ 30 ನಿಮಿಷದಲ್ಲಿ ಬ್ಲೌಸ್ ಹೊಲಿದು ಮುಗಿಸ್ತಾ ಇದ್ದೆ. ದಿನಕ್ಕೆ ಹೆಚ್ಚು ಕಡಿಮೆ ಅಂದರೆ 5-6 ಬ್ಲೌಸು ತುಳಿದು ಬಿಟ್ಟು ಹೊಲಿತಿದ್ವಿ, ನಮಗೇನೂ ಸಹ ಅನ್ನಿಸ್ತಿರ್ಲಿಲ್ಲ. ಈಗ ಹಾಗಲ್ಲ, ನಮಗೆ ನಾರ್ಮಲ್ ಮಿಷನಿಗೆ ಮೋಟ್ರಲ್ಲ, ಜಾಕ್ ಮಿಷನಲ್ಲಿ ಮೋಟ್ರು. ಚೂರು ಕಾಲು ಪ್ರೆಸ್ ಮಾಡಿದ್ರೆ ಎಷ್ಟು ಸ್ಪೀಡಾಗಿ ಹೋಗುತ್ತೆ, ನಾವು ಎಷ್ಟು ಬೇಕಾದ್ರೂ ಸ್ಪೀಡಾಗಿ ಸ್ಟಿಚ್ ಮಾಡ್ಬೋದು. ಆದರೆ ನಮಗೆ ಈಗ ತುಂಬ ಸೋಮಾರಿತನ. ಯಾಕಂದರೆ ಕೈಯಲ್ಲಿ ಮೊಬೈಲ್ ಇರುತ್ತೆ, ನಮ್ಮ ಪಕ್ಕನೇ ಮೊಬೈಲ್ ಇರುತ್ತೆ, ಸೋಷಿಯಲ್ ಮೀಡಿಯಾಗಳು, ರೀಲ್ಸು, ಇದ್ರ ಮೇಲೆ ನಮ್ಮ ಗಮನ. ನಾವು ಟೈಲರಿಂಗ್ ಕಲಿತಾಗ ಮೊಬೈಲಲ್ಲಿ ಬರೀ ನಾವು ಮಾತಾಡ್ತಿದ್ವಿ ಆ ಟೈಮಲ್ಲಿ, ಅದಕ್ಕೂ ಹಿಂದೆ ಅದು ಇರಲಿಲ್ಲ. ನಾವು ಅವಾಗ ಒಂದು ಬ್ಲೌಸ್ ಸ್ಟಿಚ್ ಮಾಡೋಕ್ಕೆ ಕೂತ್ರೆ ತಲೆ ಬಗ್ಸಿ ಸ್ಟಿಚ್ ಮಾಡೋದಾದರೆ 30 ನಿಮಿಷಕ್ಕೆ ತುಳಿದು ಹೊಲಿತಾ ಇದ್ದೆ. ಮತ್ತು ಮನೆ ಕೆಲಸ ಮಾಡ್ಕೊಳ್ತಿದ್ವಿ, ಟೈಮು ಉಳಿತಿತ್ತು. ಆವಾಗ ನಮಗೆ ಎಷ್ಟೊಂದು ಟೈಮ್ ಸೇವ್ ಇರ್ತಿತ್ತು. ಈಗ ಹಾಗಲ್ಲ, ನಾವು 24 ಗಂಟೆನೂ ಮಿಷನ್ ಮೇಲೆ ಕೂತಿದ್ರು ನಮಗೆ ಟೈಮ್ ಇಲ್ಲ. ಮತ್ತು ಚೂರು ಕಾಲು ಪ್ರೆಸ್ ಮಾಡಿದ್ರೆ ಸ್ಪೀಡಾಗಿ ಹೋಗುವಂತಹ ಮಿಷನು, ಎಷ್ಟು ಸ್ಪೀಡಾಗಿ ಜಾಕ್ ಮಿಷನಲ್ಲಿ ಸ್ಟಿಚ್ ಮಾಡ್ಬೋದಲ್ವ, ತುಂಬ ಈಸಿ. ಈಗ ನೋಡಿ ಕತ್ರಿ ಸಹಿತ ಕಟರ್ ಬಂದುಬಿಟ್ಟಿದೆ, ಅದು ಸಹ ಈಸಿಯಲ್ಲಿ ಕಟಿಂಗ್ ಮಾಡ್ಕೋಬೋದು ಎಷ್ಟು ಬಟ್ಟೆ ಇದ್ರೂ. ನಮಗೆ ಕೆಲಸಗಳು ಈಸಿ ಆಗ್ತಾ ಹೋದಂಗೆನೂ ನಮ್ಮಲ್ಲಿ ಸೋಮಾರಿತನ ಅನ್ನೋದು ಜಾಸ್ತಿ ಆಗುತ್ತೆ. ಅದು ಮಾತ್ರ 100ಕ್ಕೆ 100% ನಿಜ. ಯಾರೆಲ್ಲ ನಿಜ ಅಂತೀರ ನನಗೆ ಒಂದು ಕಮೆಂಟ್ ಮಾಡಿ. ಹಾಗೆ ನಾವು ಇವಾಗ ನಮ್ಗೆ ಇಷ್ಟೆಲ್ಲ ಸೌಲಭ್ಯ ಸಿಕ್ಕಾಗ ನಾವು ಅದನ್ನು ಉಪಯೋಗಿಸ್ಕೋಬೇಕು. ಹೇಗಂದರೆ ನಿಮಗೆ ಟೈಮ್ ಸಿಕ್ಕಾಗ ಚೆನ್ನಾಗಿ ಬಟ್ಟೆ ಹೊಲಿಯೋದು. ನೀವು ಅರ್ಧ ಗಂಟೆಗೆ ಒಂದು ಸತಿ ಎದ್ದುಬಿಟ್ಟು ಓಡಾಡ್ಕೊಳ್ಳಿ. ಯಾಕಂದರೆ ನೀವು ಇಡೀ ದಿನ ಇಲ್ಲ ನಾನು ಜಾಕ್ ಮಿಷನ್ ಇದೆ, ನಾನು 10 ಬ್ಲೌಸ್ ಹೊಲಿತೀನಿ ಅಂತ ಬೆಳಗ್ಗೆ ಕೂತವ್ರು ಸಂಜೆ ತನಕನೂ ಕೂತು ಬಟ್ಟೆ ಹೊಲಿದ್ರೆ ಪ್ರಾಬ್ಲಮ್ ಆಗುತ್ತೆ. ಕ್ರಮೇಣ ಅದು ಪ್ರಾಬ್ಲಮ್ ನಮಗೆ ಗೊತ್ತಾಗ್ತಾ ಬರುತ್ತೆ. ಆದ್ದರಿಂದ ನೀವು ಅರ್ಧ ಗಂಟೆಗೆ ಒಂದ್ಸಲಿ ಎದ್ದುಬಿಟ್ಟು ಒಂದು ಸ್ವಲ್ಪ ಆ ಕಡೆ ಈ ಕಡೆ ವಾಕಿಂಗ್ ಮಾಡಿ, ಅಥವಾ ದಿನದಲ್ಲಿ ನಿಮಗೆ 1 ಅವರ್ ಟೈಮ್ ಸಿಗತ್ತೆ ಅಂದರೆ ಸ್ವಲ್ಪ ವಾಕಿಂಗ್ ಮಾಡಿ, ಆವಾಗ ಸ್ವಲ್ಪ ಫ್ರೀ ಆಗುತ್ತೆ. ನಾವೀಗ ಕೆಲಸ ಮಾಡ್ತೀವಿ. ಈಗ ರೇವತಿ ಅಕ್ಕ ಹೇಳಿದ್ರು, ಇಷ್ಟೆಲ್ಲ ಮೋಟಿವೇಟ್ ಮಾತುಗಳನ್ನು ಹೇಳಿದ್ದಾರೆ, ಇಲ್ಲಪ್ಪ ನಾನು ಬೆಳಗ್ಗೆ 10ಕ್ಕೆ ಕೂತ್ರೆ ಮಧ್ಯಾಹ್ನ 2ಕ್ಕೆ ಊಟ ಮಾಡಿ ಮತ್ತೆ ಬಟ್ಟೆ ಹೊಲಿಯೋದಕ್ಕೆ ಕೂತ್ರೆ ಸಂಜೆ 6ಕ್ಕೆ ಅಂತ ಯಾರೂ ಆ ತಪ್ಪನ್ನು ಮಾಡಬೇಡಿ. ನಾವೆಷ್ಟು ಕೆಲಸ ಮಾಡ್ತೀವೋ ನಮ್ಮ ಆರೋಗ್ಯದ ಕಡೆನೂ ಸಹಿತ ಅಷ್ಟೇ ಗಮನ ಕೊಡಬೇಕು. ನಾವು ಆರೋಗ್ಯವಾಗಿದ್ದರೆ ಮಾತ್ರ ಕಸ್ಟಮರ್ ಬ್ಲೌಸನ್ನು ಟೈಮ್ ಕರೆಕ್ಟಾಗಿ ಹೊಲ್ದು ಕೊಡೋದಕ್ಕೆ ಸಾಧ್ಯ ಅಲ್ವಾ? ಆದ್ದರಿಂದ ಇಲ್ಲಿ ಇವತ್ತು ಎಷ್ಟು ಟೈಮ್ ತಗೊಂಡ್ಲು ಅಂದರೆ ಯಾಸ್ಮಿನು 1:30ಗೆ ಸ್ಟಾರ್ಟ್ ಮಾಡಿ ಎಷ್ಟೊತ್ತಿಗೆ ಮುಗಿಸಿದಾಳೆ ಗೊತ್ತಾ? ನೀವು ಟೈಮನ್ನು ಕೇಳಿದರೆ ಇವರು ರೇವತಿ ಅಕ್ಕನ ಹತ್ರ ಕೆಲಸ ಮಾಡೋರೇನೋ ಅಂತ ಅನಿಸತ್ತೆ ಅಷ್ಟು. ಆದರೆ ಪ್ರತಿದಿನವೂ ನಮಗೆ ಅದೇ ಎನರ್ಜಿ ಇರುತ್ತೆ. ನಾನು ಅಷ್ಟೇ ಫ್ರೆಂಡ್ಸ್, ಒಂದೊಂದು ನನಗೆ ವಾರದಲ್ಲಿ ಒಂದು 2-3 ದಿನ ಎನರ್ಜಿ ಲೋ ಆಗುತ್ತೆ. ಆಗ ನಾವು ಎನರ್ಜಿನ ಹೇಗೆ ಗ್ರೇನ್ ಮಾಡಬೇಕು ಅನ್ನೋದು ನಮ್ಮ ಜೀವಕ್ಕೆ ಆಗ್ತಾನೇ ಇಲ್ಲ, ನಮ್ಮ ಜೀವ ಕಷ್ಟ ಆಗ್ತಿದೆ, ಏನೋ ಹುಷಾರಿಲ್ಲ ನಮ್ಮ ದೇಹಕ್ಕೆ ಅಂದರೆ ಕಷ್ಟಪಟ್ಟು ಕೆಲಸ ಮಾಡಬೇಡಿ, ಸ್ವಲ್ಪ ಹೊತ್ತು ರೆಸ್ಟ್ ತಗೊಳ್ಳಿ. ರೆಸ್ಟ್ ತಗೊಂಡು ಮತ್ತೆ ನೀವು ಕೆಲಸ ಮಾಡಿ. ಯಾಕಂದರೆ ನಮ್ಮ ಆರೋಗ್ಯಕ್ಕಿಂತ ನಮ್ಮ ಜೀವಕ್ಕಿಂತ ಹೆಚ್ಚಿನದು ಏನೂ ಇಲ್ಲ ಅಲ್ವಾ? ಆದರೂ ಕೆಲವ್ರು ಹೇಗಂದರೆ ಎಲ್ಲ ಚೆನ್ನಾಗಿರುತ್ತೆ, ಮನೆಯಲ್ಲೂ ಸಪೋರ್ಟ್ ಮಾಡ್ತಾ ಇರ್ತಾರೆ, ಮನೆಯಲ್ಲೂ ಕೆಲಸ ಇರಲ್ಲ, ಆರೋಗ್ಯನೂ ಚೆನ್ನಾಗಿರುತ್ತೆ, ಸುಮ್ಮನೆ ಮಿಷನ್ ಮೇಲೆ ಕೂರ್ತಾರೆ, ಬ್ಲೌಸ್ ಒಂದು ಮಿಷನ್ ಮೇಲೆ ಇಟ್ಕೊಳ್ತಾರೆ, ರೀಲ್ಸ್ ನೋಡೋದು ಇನ್ನೇನೋ ಅಂತೇಳಿ ಟೈಮ್ ವೇಸ್ಟ್ ಮಾಡ್ತಾರೆ. ನನಗೆ ಆ ರೀತಿ ಟೈಮ್ ವೇಸ್ಟ್ ಮಾಡೋದು ಯಾರು ನೋಡಿದ್ರೂ ನಂಗೆ ಇಷ್ಟ ಆಗಲ್ಲ. ಆದ್ದರಿಂದ ನಾ ಹೇಳೋದೇನು ಅಂದರೆ, ನಿಮಗೆ ಕೆಲಸ ಬರ್ತಿದೆಯಾ, ಟೈಮ್ ಇದೆಯಾ, ಮನೇಲೆಲ್ಲ ಸಪೋರ್ಟ್ ಮಾಡ್ತಿದ್ದಾರಾ, ಯಾಕೆ ತಡ, ಕೈ ತುಂಬ ಕೆಲಸ ಮಾಡಿ, ಕೈ ತುಂಬ ದುಡ್ಡು ತಗೊಳ್ಳಿ ಅಂತ ನಾನು ನಿಮಗೆ ಹೇಳೋದು ಅಲ್ವಾ. ಈಗ ನಮಗೆ ಕೆಲಸ ತುಂಬ ಈಸಿ. ಜಾಕ್ ಮಿಷನ್ ತೊಗೊಂಡು ಯಾರೆಲ್ಲ ಸ್ಟಿಚ್ ಮಾಡ್ತಿರ್ತೀರ ಅವರಿಗಂತೂ ಫುಲ್ ಈಸಿ. ಈಗ ಏನು ಮಾಡ್ಬೋದು ಅಂದರೆ, ನೀವು ಜಾಕ್ ಮಿಷನ್ ತಗೊಂಡಿದ್ದೀರಾ ಅಂದರೆ ಇನ್ನೂ ನೀವು ಅದ್ರ ಪಕ್ಕಕ್ಕೆ ಎಂಬ್ರಾಯ್ಡ್ರಿ ಕಲ್ಕೊಬೋದು. ಏನು ತುಳಿದು ಹೊಲಿಬೇಕಾಗಿಲ್ಲ, ಕಷ್ಟ ಇಲ್ಲ, ಆರಾಮಾಗಿ ಸ್ಟಿಚ್ ಮಾಡ್ಕೊಬೋದು. ಕರೆಂಟ್ ಒಂದು ಇತ್ತು ಅಂದರೆ ನೀವು ಆರಾಮಾಗಿ ಸ್ಟಿಚ್ ಮಾಡ್ಬೋದು ಅಲ್ವಾ. ಎಷ್ಟೋ ಜನಕ್ಕೆ ಈ ವಿಷಯ ಗೊತ್ತೇ ಇಲ್ಲ. ಅಂದರೆ ನಮಗೀಗ ಇಲ್ಲ ಸಿಸ್ಟರ್ ನಾನು ತುಳಿದೇ ಹೊಲಿಯೋದು, ನಂಗೆ ಜಾಕ್ ಮಿಷನ್ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ ಅಂದರೆ ಪರವಾಗಿಲ್ಲ. ನೀವು ಜಾಕ್ ಮಿಷನ್ ತೊಗೊಬೇಕು ಅಂತಂದರೆ ಒಂದು ಸಂಘದಲ್ಲೋ ಅಥವಾ ಇನ್ಸ್ಟಾಲ್ಮೆಂಟಲ್ಲಿ ಕೊಡೋಲ್ಲೋ ಒಂದು ಮಿಷನ್ ತಗೊಳ್ಳಿ. ನೀವು ಅದನ್ನು ಕೇವಲ ಒಂದು ತಿಂಗಳಲ್ಲಿ ಆ ಅಮೌಂಟನ್ನು ತೀರಿಸ್ತೀರ. ನೀಟಾಗಿ ನೀವು ಸ್ಟಿಚಿಂಗು ಕಟ್ಟಿಂಗು ಮಾಡ್ತಾಯಿದ್ದೀರಾ, ಬಟ್ಟೆ ಬರ್ತಾಯಿದೆ, ಕಸ್ಟಮರ್ ತುಂಬ ಇದ್ದಾರೆ ಅಂದರೆ ನೀವು ಸಾಲ ಮಾಡಿ ತಗೊಳ್ಳೋದಕ್ಕೆ ಹೆದರಬೇಡಿ. ಏನು ಅಂದರೆ ಈಗ ಜಾಕ್ ಮಿಷನ್ ಅಥವಾ ಉಷಾ ಮಿಷನ್ನು ಎಲ್ಲದಕ್ಕೂ ರೇಟ್ ಕಮ್ಮಿಯಾಗಿದೆ. ಒಂದು 24-25 ಸಾವಿರ ಇದ್ದರೆ ಆಗುತ್ತೆ. ನೀವು ಅದನ್ನು ಪರವಾಗಿಲ್ಲ, ಸಾಲ ಮಾಡಿ ತಗೊಳ್ಳಿ, ನೀವು ಅದನ್ನು ಕಟ್ತೀರ. ನಾವು ಶೋಕಿ ಮಾಡೋದಕ್ಕೋ ಅಥವಾ ಟೂರ್ ಹೋಗೋದಕ್ಕೋ ಅಥವಾ ಇನ್ನೇನೋ ಪಾರ್ಟಿ ಮಾಡೋದಕ್ಕೋ ನಾವು ಸಾಲ ಮಾಡಬಾರ್ದು. ಅದೇ ನೀವು ಸ್ಕಿಲ್ ಕಲಿಯೋದಕ್ಕೆ ನೀವು ಬೇಕಿದ್ದರೆ 25,000 ರೂಪಾಯಿ ಸಾಲ ಮಾಡಿ ಮಿಷನ್ ತಗೊಂಡು ನೀವು ಅದನ್ನು ಸ್ಟಿಚ್ ಮಾಡಿ ತೀರಿಸ್ಬೋದು. ನಾನು ಇದಕ್ಕೆ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ. ನಾನು ಸಹ ಅಷ್ಟೇ ಜಾಕ್ ಮಿಷನ್ ತಗೊಂಡಾಗ ಸಾಲ ಮಾಡೇ ತಗೊಂಡಿದ್ದು. ಅದನ್ನು ನಾನು 2 ತಿಂಗಳಲ್ಲಿ ತೀರಿಸಿದ್ದೆ. ಯಾಕಂದರೆ ನನಗೆ ಬೇರೆ ಬೇರೆ ಕಮಿಟ್ಮೆಂಟ್ ಇದ್ವು. ಕಡಿಮೆ ಅಮೌಂಟ್ 1,000 ವಾರಕ್ಕೆ ಕಟ್ಟಿ ತೀರಿಸ್ದೆ. ಹೀಗೆ ಈಗ ನಾನು ತುಳಿದೆ, ಈಗ ತುಂಬ ಬಟ್ಟೆ ಬರ್ತಿದೆ ಅಂದರೆ ತುಳಿದೇ ಹೊಲಿತೀನಪ್ಪ ಅನ್ನೋದನ್ನು ಯಾರೂ ಸಹ ಆ ಥರ ಮಾಡೋಕ್ಕೆ ಹೋಗಬೇಡಿ. ತುಂಬ ಟೈಮ್ ಸೇವ್ ಆಗುತ್ತೆ. ಮತ್ತು ಜಾಕ್ ಮಿಷನಲ್ಲಿ ಏನಂದರೆ ನಿಮಗೆ ಬೆನ್ನು ನೋವಾಗಲಿ, ತುಂಬ ಸುಸ್ತು ಥರ ಟಯರ್ಡ್ ಆಗಿರೋ ಥರ ಆಗಲ್ಲ. ಆರಾಮಾಗಿ ನೀವು ಎಷ್ಟು ಬಟ್ಟೆ ಸ್ಟಿಚ್ ಮಾಡಿದ್ರು ನಿಮಗೆ ಏನೂ ಅನಿಸಲ್ಲ. ನನಗೆ ಎಷ್ಟೋ ಸಲ ಸುಸ್ತಾದಾಗ್ಲೂ ನಾನು ಬಟ್ಟೆ ಹೊಲ್ದಿದ್ದೀನಿ ಜಾಕ್ ಮಿಷನಲ್ಲಿ, ತುಂಬ ಚೆನ್ನಾಗಾಗತ್ತೆ ಆಯಿತಾ. ಹಾಗಾಗಿ ಟೈಮ್ ವೇಸ್ಟ್ ಮಾಡಬೇಡಿ ಯಾರು ಅಂತೇಳಿ ಈ ವಿಡಿಯೋದಲ್ಲಿ ಹೇಳ್ತಾಯಿದ್ದೀನಿ. ಒಂದು ಬ್ಲೌಸ್ಗೆ ಕನಿಷ್ಠ ಪಕ್ಷ ಅರ್ಧ ಗಂಟೆ ತಗೊಳ್ಳಿ. ಇಲ್ಲ ನಂಗೆ ಇನ್ನೂ ಯಾಕೋ ಇವತ್ತು ಹೊಲಿಯೋದಕ್ಕೆ ಇಂಟ್ರೆಸ್ಟೇ ಇಲ್ಲ, ಅಥವಾ ನನಗಿವತ್ತು ಏನೋ ಮನಸ್ಸಿಗೆ ಸಮಾಧಾನ ಇಲ್ಲ, ಏನೋ ಬೇಜಾರಿದೆ ಅನ್ನೋರು 1 ಅವರ್ ತಗೊಳ್ಳಿ ಅಥವಾ 1.5 ಗಂಟೆ ತಗೊಳ್ಳಿ. ಅದಕ್ಕಿಂತ ಜಾಸ್ತಿ ಟೈಮನ್ನು ನೀವು ತಗೊಂಡು ಹೊಲಿಬೇಡಿ, ಯಾಕಂದರೆ ಸುಮ್ಮನೆ ಟೈಮ್ ವೇಸ್ಟ್. ಈಗ ಒಂದು ಬ್ಲೌಸು 1.5ಗೆ ಹಿಡ್ಕೊಂಡು ಸಂಜೆ 5 ಗಂಟೆ ತನಕ ಅದು ಜಾಕ್ ಮಿಷನಲ್ಲಿ ಸ್ಟಿಚ್ ಮಾಡಿದ್ರೆ ಸುಮ್ಮನೆ ಟೈಮ್ ವೇಸ್ಟು. ಅದ್ರ ಬದಲು ನೀವು ಆ ಜಾಗದಿಂದ ಎದ್ದುಬಿಟ್ಟು ನಿಮಗೆ ನಿದ್ದೆ ಬರ್ತಿದೆಯೋ ಅಥವಾ ಇನ್ನೇನೋ ಮನ್ಸು ಸರಿ ಇಲ್ವೋ, ಮನಸ್ಸು ಕರೆಕ್ಟ್ ಆಗೋ ಥರ ಒಂದೇನಾದರೂ ಬೇರೆ ಥರ ನೀವು ಟ್ರೈ ಮಾಡ್ಕೋಬೋದು. ಇಲ್ಲ ಅಂತಂದರೆ ನೀವು ಅದೇ ಮಿಷನ್ ಮೇಲೆ ಕೂತ್ಕೊಂಡು ಸ್ವಲ್ಪ ಮೊಬೈಲ್ ನೋಡೋದನ್ನ, ಅಯ್ಯೋ ನಂಗೆ ಯಾಕೋ ಹೊಲಿಯೋಕೆ ಮನಸ್ಸಿಲ್ಲ, ಸ್ವಲ್ಪ ರೀಲ್ಸ್ ನೋಡೋದನ್ನ, ಅಯ್ಯೋ ನನಗೆ ಯಾಕೋ ಇವತ್ತು ಮನಸ್ಸೇ ಇಲ್ಲ ಅಂಥೇಳಿ ಮಧ್ಯಾಹ್ನ 1 ಗಂಟೆಗೆ ಒಂದು ಬ್ಲೌಸ್ ಇಟ್ಕೊಂಡ್ರೆ ಸಂಜೆ 6 ಗಂಟೆ ತನಕ ಸ್ಟಿಚ್ ಮಾಡಿದ್ರೆ ಸುಮ್ಮನೆ ಅಲ್ಲಿ ತುಂಬಾ ಟೈಮ್ ವೇಸ್ಟ್ ಆಗೇ ಆಗುತ್ತೆ. ಈ ರೀತಿ ಟೈಮ್ ವೇಸ್ಟ್ ಮಾಡಬೇಡಿ. ನೋಡ್ತಾ ಇರ್ಬೋದು ಯಾಸ್ಮಿನ್ ಯಾವ ರೀತಿ ಸ್ಟಿಚ್ ಮಾಡ್ತಿದ್ದಾಳೆ ಅಂತ. ಅವಳು ಅಷ್ಟೆಲ್ಲ ಸ್ಟಿಚ್ ಮಾಡಿದಾಳೆ ಅಂತಲೂ ನೀವು ಹಿಂದಿನ ವಿಡಿಯೋದಲ್ಲೆಲ್ಲ ನೋಡಿದ್ದೀರಾ. ಹಾಗೆ ನಾನು ಸಹಿತ ನಾಳೆ ನನ್ನ ಒಂದು ಬ್ಲೌಸ್, ನಾನು ಸ್ಟಿಚ್ ಮಾಡೋ ಬ್ಲೌಸು ವಿಡಿಯೋ ಹಾಕ್ತೀನಿ. ಅಲ್ಲಿ ನಿಮಗೆ ಇನ್ನೂ ಹೆಚ್ಚಿನ ಒಂದು ಟಿಪ್ಸ್ಗಳು ಸಿಗತ್ತೆ. ನಾವು ಒಂದು ಬ್ಲೌಸನ್ನು ನಮ್ಮ ಮಿಷನ್ ಮೇಲೆ ಇಟ್ಕೊಂಡ್ವಿ, ನಾವು ಆ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಶುರು ಮಾಡಿದ್ವಿ ಅಂದರೆ ಫಸ್ಟು ನಮಗೆ ಬರಬೇಕಾಗಿದ್ದು ಮೊಬೈಲ್. ಅಂದರೆ ನೀವು ಸ್ಟಾರ್ಟ್ ಮಾಡೋಕ್ಕಿಂತ ಮೊದಲು ಏನೋ ಒಂದು ನೋಡ್ಕೊಳ್ತೀರಾ ಮೊಬೈಲಲ್ಲಿ ಅಂದರೆ ನೋಡಿ, ಬ್ಲೌಸನ್ನು ಸ್ಟಾರ್ಟ್ ಮಾಡಿದ್ಮೇಲೆ ಎತ್ಬಿಟ್ಟು ಪಕ್ಕಕ್ಕೆ ಇಟ್ಬಿಡಿ. ಪಕ್ಕಕ್ಕೆ ಇಟ್ಕೊಂಡು ನೋಡ್ತಾ ನೋಡ್ತಾ ಸ್ಟಿಚ್ ಮಾಡಿದೆ ಅಂದರೆ ಬ್ಲೌಸನ್ನು ಹಾಳು ಮಾಡ್ತೀರಾ. ಮತ್ತು ನಿಮಗೆ ಅರ್ಧ ಗಂಟೆಲಿ ಆಗೋ ಬ್ಲೌಸು ಅರ್ಧ ದಿನವೇ ಆಗೋಗುತ್ತೆ. ಇದು ಮಾತ್ರ 100ಕ್ಕೆ 100% ನಿಜ. ಯಾರೆಲ್ಲ ಟ್ರೈ ಮಾಡ್ತಿದ್ದೀರಾ ಮಾಡಿ. ನೀವು ಮೊಬೈಲ್ ಪಕ್ಕಕ್ಕೆ ಇಟ್ಕೊಂಡು ಫುಲ್ ಬ್ಲೌಸ್ ಹೊಲೀರಿ, ಅವಾಗ ಎಷ್ಟು ಟೈಮ್ ತಗೊಳತ್ತೆ, ಬ್ಲೌಸ್ ಫಿನಿಶಿಂಗು ಎಲ್ಲ ಯಾವ ರೀತಿ ಬರುತ್ತೆ, ಆ ಬ್ಲೌಸಲ್ಲಿ ಏನೂ ಕಂಪ್ಲೇಂಟ್ ಬರಲ್ವಾ ಅಂತೇಳಿ ನೋಡಿ. ಹಾಗೆಯೇ ಮೊಬೈಲ್ ನೀವು ಒಂದು ಬ್ಲೌಸ್ ಫುಲ್ಲು ಮುಗಿಯೋ ತನಕ ಒಂದು ಬ್ಲೌಸ್ ಮೇಲೆ ಗಮನ ಇಟ್ಟು ನೀವು ಸ್ಟಿಚ್ ಮಾಡಿದಾಗ ಆ ಬ್ಲೌಸಿನ ಫಿಟ್ಟಿಂಗು ಮತ್ತು ಫಿನಿಶಿಂಗ್ ಹೇಗೆ ಬರುತ್ತೆ ಅನ್ನೋದನ್ನು ಅಬ್ಸರ್ವ್ ಮಾಡಿ. ನೀವು ಇದೆಲ್ಲ ಅಬ್ಸರ್ವ್ ಮಾಡಿರ್ತೀರ ಅಂದ್ಕೊಳ್ತೀನಿ. ನಾನು ಅಷ್ಟೇ ಫ್ರೆಂಡ್ಸ್, ನಾನು ಮೊಬೈಲ್ ಇಟ್ಕೊಂಡು ಸ್ಟಿಚ್ ಮಾಡಿದ್ದೀನಿ, ಮೊಬೈಲನ್ನು ಪಕ್ಕಕ್ಕಿಟ್ಟು ಸ್ಟಿಚ್ ಮಾಡಿದ್ದೀನಿ, ಮೊಬೈಲನ್ನು ಸ್ವಿಚ್ ಆಫ್ ಮಾಡಿಟ್ಟು ಸ್ಟಿಚ್ ಮಾಡಿದ್ದೀನಿ, ಅಥವಾ ನಾನು ಒಬ್ಬಳೇನೂ ಸ್ಟಿಚ್ ಮಾಡಿದ್ದೀನಿ, ನನ್ನ ಜೊತೆಗೆ ಜನ ಇದ್ದಾಗ್ಲೂ ಸ್ಟಿಚ್ ಮಾಡಿದ್ದೀನಿ. ಹೇಗೆ ಹೇಗೆ ಬರುತ್ತೆ ಅನ್ನೋದನ್ನು ಎಲ್ಲದನ್ನು ಅಬ್ಸರ್ವ್ ಮಾಡಿದ್ದೀನಿ. ನೀವು ಇದೇ ಥರ ನಿಮ್ಮ ಒಂದು ಕೆಲಸದಲ್ಲಿ ಅಬ್ಸರ್ವ್ ಮಾಡಬೇಕು. ನನಗೆ ಜನ ಇದ್ದರೆ ನಾನು ಬಟ್ಟೆ ಸ್ಟಿಚ್ಚು ಸ್ಪೀಡಾಗಿ ಮಾಡ್ತೀನಾ, ಅಥವಾ ನಾನು ಒಬ್ಬಳೇ ಇದ್ದರೆ ಸ್ಟಿಚ್ ಮಾಡ್ತೀನಾ, ಅಥವಾ ನಾನು ಸಂಜೆ ಜಾಸ್ತಿ ಸ್ಟಿಚ್ ಮಾಡ್ತೀನಾ, ಅಥವಾ ಬೆಳಗ್ಗೆ ನಾನು ಕೆಲಸಕ್ಕೆ ಕುತ್ಕೊಂಡ ತಕ್ಷಣ ಸ್ಟಿಚ್ ಮಾಡ್ತೀನಾ ಅನ್ನೋದು ನಿಮಗೆ ಗೊತ್ತಿರಬೇಕು. ಮತ್ತು ನಾನು ಹೇಳೋದು, ಸಮಸ್ಯೆ ಅನ್ನೋದು, ಚಿಂತೆ ಅನ್ನೋದು, ಬೇಜಾರು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಪ್ರತಿಯೊಬ್ಬರಿಗೂ ಸಮಸ್ಯೆ ಅನ್ನೋದು ಇದ್ದೇ ಇರುತ್ತೆ. ಸಮಸ್ಯೆ ಇಲ್ಲದೆ ಇರುವಂಥ ಮನುಷ್ಯನೇ ಇಲ್ಲ, ಆಯಿತಾ? ಈಗ ನಾವು ಹೇಳೋದು, ಇಲ್ಲ ನನಗೆ ಇವತ್ತು ಏನೋ ತುಂಬ ದೊಡ್ಡ ಸಮಸ್ಯೆಪ್ಪ, ಆಗೋದೇ ಇಲ್ಲ ಅಂಥ ಸಮಸ್ಯೆ, ಓಕೆ ಪರವಾಗಿಲ್ಲ, ಈಗ 5 ನಿಮಿಷಕ್ಕೆ ಆ ಸಮಸ್ಯೆ ಕ್ಲೋಸ್ ಆಗುತ್ತೆ ಅಂದರೆ, ಒಬ್ಬೊಬ್ರು ಹೇಗಂದರೆ ಏನೋ ಒಂದು ಇತ್ತು ಅಂದರೆ ಅದನ್ನೇ ಹಿಡ್ಕೊಂಡು ಇಡೀ ದಿನ ಮಾಡೋ ಕೆಲಸನೂ ಮಾಡಲ್ಲ. ನಾನು ಹೇಳೋದು ಈ ಟೈಲರಿಂಗ್ ಒಂದೇ ಅಲ್ಲ, ನೀವು ಏನೇ ಕೆಲಸ ಮಾಡಿ ಬೇಕಿದ್ದರೆ ಉದಾಹರಣೆ ನೋಡಿ, ನಿಮಗೆ ಅವತ್ತೇನೋ ತುಂಬ ಬೇಜಾರಿರುತ್ತೆ, ಬೆಳಗ್ಗೆ ಎದ್ರಿ ಅವತ್ತೇನೋ ಒಂದು ಅಡುಗೆ ಮಾಡಿದ್ರಿ, ಅವತ್ತು ನಿಜವಾಗ್ಲೂ ಆ ಅಡುಗೆ ರುಚಿಯಾಗಿರಲ್ಲ, ಏನೋ ಕಡಿಮೆ ಏನೋ ಜಾಸ್ತಿ ಆಗಿರುತ್ತೆ. ಯಾಕಂದರೆ ನಮ್ಮ ಮನಸ್ಸು ಸರಿ ಇರೋದಿಲ್ಲ. ನಮ್ಮ ಮನಸ್ಸು ಸರಿ ಇಲ್ಲ ಅಂತಂದರೆ ನಾವು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಅಲ್ಲಿ 100% ಇರೋದಿಲ್ಲ. ಇದು ಮಾತ್ರ ನಿಜ. ನಾನು ಹೇಳೋದು, ನಿಮಗೆ ಅಷ್ಟು ಬೇಜಾರಾಗ್ತಿದೆಯಾ ಅಂದರೆ ಅವತ್ತು ಅರ್ಧ ದಿನ ಕೆಲಸ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಖುಷಿ ಆಗುವಂಥದ್ದು ಏನಿದೆಯೋ ಅದನ್ನು ಮಾಡಿ. ಆಮೇಲೆ ನಿಮ್ಮ ಮನಸ್ಸಿಗೆಲ್ಲ ಸಮಾಧಾನ ಆದಮೇಲೆ ಬಟ್ಟೆ ಹೊಲಿದಕ್ಕೆ ಬನ್ನಿ.
ಇಲ್ಲೂ ಸಹ ಕೆಲಸ ಆಗಲ್ಲ, ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಹ ಸಿಕ್ಕಿರಲ್ಲ. ಅಥವಾ ಇನ್ನೂ ಕೆಲವ್ರು ಮಾಡ್ತಾರೆ, ನಂಗೆ ನಗು ಬರುತ್ತೆ. ಹೆಂಗಂದರೆ ಬಟ್ಟೆ ಸ್ಟಿಚ್ ಮಾಡ್ತಾ ಇರ್ತಾರೆ, ಮನೇಲಿ ಏನೋ ಒಂದು ಸಮಸ್ಯೆ ಆಗ್ತಾ ಇರುತ್ತೆ, ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಕುತ್ಕೊಂಡ್ರು ಅಂತಂದರೆ ಈಗ ಹೇಗಂದರೆ ಒಂದು ಫ್ಯಾಮಿಲಿ ಮ್ಯಾಟ್ರೇ ಅಂತ ಅಂದ್ಕೊಳ್ಳಿ. ಒಂದು ಫ್ಯಾಮಿಲಿಯಲ್ಲಿ ಒಂದು ಏನೋ ಒಂದು ಸಣ್ಣ ಪುಟ್ಟ ಏನೋ ಜಗಳ ಆಗಿದೆ, ಏನೋ ಅವರು ಮೊಬೈಲನ್ನು ಪಕ್ಕಕ್ಕೆ ಇಟ್ಕೊಂಡು ಅವರಿಗೆ ಇವರಿಗೆ ಎಲ್ಲರಿಗೂ ಫೋನ್ ಮಾಡಿ ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತೀವಿ ನಾವು, ಬಟ್ಟೆನೂ ಸ್ಟಿಚ್ ಮಾಡ್ತಾಯಿರ್ತೀವಿ. ಯಾವತ್ತಿಗೂ ಆ ರೀತಿ ಮಾಡಬೇಡಿ. ಆ ರೀತಿ ಮಾಡಿದಾಗ ನಿಮ್ಮ ಒಂದು ಕೆಲಸ ಫುಲ್ಲು ಡಲ್ ಆಗುತ್ತೆ, ಮತ್ತು ನಿಮಗೆ ಕೆಲಸದ ಬಗ್ಗೆ ಗಮನ ಹೋಗುತ್ತೆ. ನಿಮಗೆ ಎಷ್ಟೇ ಈಗ ಇಂಪಾರ್ಟೆಂಟ್ ಏನೋ ಒಂದು ಪ್ರಾಬ್ಲಮ್ ಬರ್ತಿದೆ ಅಂದರೆ ನನ್ನ ಅಪ್ಪ ಅಮ್ಮ ಏನೋ ಅಂದರೆ ಅವರಿಗೆ ಫೋನ್ ಮಾಡಿ. ಇಂಪಾರ್ಟೆಂಟ್ ಇರೋರಿಗೆ ನೀವು 4 ಜನಕ್ಕೆ ಫೋನ್ ಮಾಡಬೇಕು ಅನ್ನೋರನ್ನ, ಇಂಪಾರ್ಟೆಂಟ್ ಇರೋರನ್ನ ಒಬ್ಬರು ಇಬ್ಬರನ್ನ ತಗೊಳ್ಳಿ, ಅವ್ರಿಗೆ ಇಂಪಾರ್ಟೆಂಟ್ ಫೋನ್ ಮಾಡಿ ಇಡಿ, ಮತ್ತು ನಾನು ಕೆಲಸ ಮಾಡ್ತಾಯಿದ್ದೀನಿ, ಮತ್ತು ಸಂಜೆ ಮಾಡ್ತೀನಿ ಅಂತ ಹೇಳಿ ಮಾಡ್ಕೊಳ್ಳಿ. ಇಲ್ಲ ಅಂದರೆ ಈಗ ಟೈಲರಿಂಗ್ ಕೆಲಸ ಅಂದರೆ ಕುತ್ಕೊಂಡು ಮಾಡೋ ಕೆಲಸನೇ. ನಾನು ಕುತ್ಕೊಂಡು ಇವತ್ತು ನಮ್ಮ ಮನಸ್ಸಿಗೆ ಏನೋ ಒಂದು ಸರಿ ಇಲ್ಲ ಅಂದಾಗ ನಮ್ಗೆ ಯಾರಿಗೆ ಫೋನ್ ಮಾಡೋಣ, ಯಾರಿಗೆ ಹೇಳೋಣ, ಏನೋ ಒಂದು ವಿಷಯ ಗೊತ್ತಾಯ್ತು ಅಂದರೆ ಹೇಳೋಣ ಅಂತ ಇರುತ್ತೆ. ಆಗ ನಮ್ಮ ಮನಸ್ಸು ಸಹ ಹಾಳಾಗುತ್ತೆ. ಖುಷಿ ವಿಚಾರನ ನೀವು ಮಾತಾಡಿ, ಬೇಜಾರ ವಿಷಯ ಅಂದಾಗ ನಿಮ್ಮ ಬೇಜಾರನ್ನು ಮತ್ತೊಬ್ರಿಗೆ ಹೇಳಿದಾಗ ಅವ್ರು ಇನ್ನೇನೋ ಒಂದು ವಿಷಯ ಹೇಳಿದಾಗ ಅದಕ್ಕೆ ಇನ್ನೂ ಡಬ್ಬಲ್ ಬೇಜಾರಾಗುತ್ತೆ. ಹಾಗಾಗಿ ನಾನು ಹೇಳೋದು, ನಾವು ಟೈಲರಿಂಗ್ ಕೆಲಸ ಅಂದರೆ ಅಷ್ಟು ಸುಲಭವಾಗಿ ತಗೋಬೇಡಿ. ಏ ಬಿಡು ಟೈಲರಿಂಗ್ ಕೆಲಸ, ನಿಜವಾಗ್ಲೂ ನಿಮ್ಮ ತಲೆಯಲ್ಲಿ ಏನೋ ಒಂದಿದ್ದು, ನಿಮ್ಮ ಮನಸ್ಸಲ್ಲಿ ಇನ್ನೇನೋ ಒಂದಿದ್ದು ನೀವು ಈ ಕೆಲಸ ಮಾಡ್ತೀರಾ ಅಂದರೆ ನಿಜವಾಗ್ಲೂ ಮಾಡೋಕ್ಕಾಗಲ್ಲ. ಎಷ್ಟೋ ಸಲ ಬಟ್ಟೆನೂ ಹಾಳು ಮಾಡಿ ಕೊಟ್ಟಿರ್ತೀರ. ಅದರಿಂದ ಎಲ್ಲರಿಗೂ ಹೇಳೋದಷ್ಟೇ, ನಿಮ್ಗೆ ಏನೇ ಸಮಸ್ಯೆ ಇದ್ದರೂ ಆ ಸಮಸ್ಯೆ ಒಂದು ನೀವು ಬಟ್ಟೆ ಹೊಲಿತಾ ಹೊಲಿತಾ ಸಮಸ್ಯೆ ಬಗ್ಗೆ ಮಾತಾಡೋದಾಗಲಿ ಅಥವಾ ಚಿಂತೆ ಮಾಡೋದಾಗಲಿ ಯಾವತ್ತೂ ಮಾಡಬೇಡಿ. ಆಗ ಬಟ್ಟೆನೂ ಹಾಳು ಮಾಡ್ಕೊಳ್ತೀರಾ, ಕಸ್ಟಮರ್ನೂ ಕಳ್ಕೊತೀರ. ನನಗೇನೂ ಚಿಂತೆ ಇಲ್ಲಪ್ಪ, ನಾ ಆರಾಮಾಗಿದ್ದೀನಿ, ಖುಷಿಯಾಗಿದ್ದೀನಿ ಅಂತ ಅಂದ್ರೂ ಸಹಿತ ಒಬ್ಬೊಬ್ಬರು ಮೈ ಮೇಲೆ ಹೇಳ್ಕೊಳ್ಳೋದು, ಬೇಡದೇ ಇರೋ ವಿಚಾರಗಳನ್ನು ಮೈ ಮೇಲೆ ಹೇಳ್ಕೊಳ್ಳೋದು, ಈ ರೀತಿ ಮಾಡ್ತಾ ಇರ್ತಾರೆ. ಆ ರೀತಿ ಮಾಡಬೇಡಿ. ನೀವು ಆ ರೀತಿ ಮಾಡೋದ್ರಿಂದ ಯಾವತ್ತೂ ನೀವು ಅಂದ್ಕೊಂಡಿರೋ ಕೆಲಸನ ಸಾಧಿಸೋಕ್ಕಾಗಲ್ಲ, ಮಾಡೋದಕ್ಕೂ ಆಗಲ್ಲ. ನಿಜವಾಗ್ಲೂ ಅಷ್ಟೇ. ನೀವು ನೋಡಿ, ನಿಮಗೆ ಗಮನ ಇಟ್ಬಿಟ್ಟು ಒಂದು ಬ್ಲೌಸನ್ನು ತಗೊಂಡು ನಾನಿವಾಗ ಮೊಬೈಲ್ ನೋಡಲ್ಲಪ್ಪ, ಬೇಡದಿರೋ ವಿಚಾರದ ಬಗ್ಗೆ ಯೋಚನೆ ಮಾಡಲ್ಲಪ್ಪ, ನಾನು ಬೇಡದೇ ಇರೋರ ಬಗ್ಗೆ ಮಾತಾಡಲ್ಲ, ನಮ್ಗೆ ಯಾಕೆ ಬೇಕು ಅಂಥೇಳಿ ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿ, ಆ ಬ್ಲೌಸು ಕೇವಲ 20 ನಿಮಿಷದಲ್ಲಿ ಮುಗ್ದಿರತ್ತೆ. ಇದು ಬೇಕಾದರೆ ನಾನು ಚಾಲೆಂಜ್ ಹಾಕ್ತೀನಿ, 20-25 ನಿಮಿಷದಲ್ಲಿ ಮುಗಿಯುತ್ತೆ. ಯಾಕಂದರೆ ಇದೆಲ್ಲ ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾಕಂದರೆ ನಾನು ಎಷ್ಟೋ ಸಲ ಇವತ್ತು ನಾನು ಸಂಜೆ ಈಗ ಒಂದು 8 ಗಂಟೆ ಆಗಿದೆ ಅಂದರೆ ಇವತ್ತು ನಾನು ಎಷ್ಟು ಬ್ಲೌಸ್ ಹೊಲಿದೆ, ಅಯ್ಯೋ ಇವತ್ತು ನಾನು 2 ಬ್ಲೌಸ್ ಹೊಲಿದಿದ್ದ, 2 ಬ್ಲೌಸ್ ಹೊಲಿಯೋದಕ್ಕೆ ಏನು ಕಾರಣ, ನಾನು 10 ಬ್ಲೌಸ್ ಹೊಲಿತಾ ಇರೋಳು ಇವತ್ತು 2 ಬ್ಲೌಸ್ ಹೊಲಿದೆ ಅಂದರೆ ಏನು ಕಾರಣ, ನಾನು ಮನೆಯಲ್ಲಿ ಕೆಲಸ ಜಾಸ್ತಿ ಆಯಿತಾ, ಅಥವಾ ನನಗೆ ಕಸ್ಟಮರ್ ಇವತ್ತು ಜಾಸ್ತಿ ಬಂದ್ರಾ, ಅಥವಾ ನನಗೇನು ಲೇಜಿತನ ಮಾಡ್ಕೊಂಡ ಅಂತ ನನಗೆ ನಾನೇ ಯೋಚನೆ ಮಾಡ್ತೀನಿ.
ಆಗ ನನಗೆ ಅನಿಸುತ್ತೆ, ಓ ಇವತ್ತು ಕಸ್ಟಮರ್ ಬಂದಿದ್ದಾರೆ, ನನ್ನ ಬಟ್ಟೆ ಎಲ್ಲ ತುಂಬ ಇಸ್ಕೊಂಡು ಅಳತೆ ಎಲ್ಲ ಬರೆದಿದ್ದೀನಿ, ಓಕೆ ಇವತ್ತಿನ ಕೆಲಸ ಏನು ವೇಸ್ಟ್ ಆಗಿಲ್ಲ ಅಂತ. ಮತ್ತೆ ಯೋಚನೆ ಮಾಡ್ತೀನಿ, ಓ ಇವತ್ತು ನಾನು ರೀಲ್ಸ್ ನೋಡ್ತಾ ಇದ್ನಾ, ಅಥವಾ ಕಸ್ಟಮರ್ ಬಂದವ್ರ ಹತ್ರನೇ ಬಟ್ಟೆ ಹೊಲಿಯೋದು ಬಿಟ್ಟು ಮಾತಾಡ್ತಾ ಇದ್ನಾ, ಅಥವಾ ನಮ್ಮ ಮನೆಗೆ ಹೋಗಿ ಬಂದು ಮಾಡೋ ತುಂಬ ಜನ ಇದ್ದಾರೆ, ಅಥವಾ ನಾನೇ ಟೈಮ್ ಜಾಸ್ತಿ ಇಂಟ್ರೆಸ್ಟಿಂದ ಹೊಲಿಲಿಲ್ವಾ ಅನ್ನೋದು ನಂಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ಡೇ ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ. ನಿಮಗೂ ಸಹಿತ ಈ ರೀತಿ ಟಿಪ್ಸನ್ನು ಹೇಳ್ತಾ ಇರ್ತೀನಿ. ನಾನು ಈ ರೀತಿ ಪ್ಲ್ಯಾನ್ಗಳನ್ನು ಮಾಡ್ಕೊಳ್ತೀವಿ. ನಾವು ಕೆಲಸ ಸ್ವಲ್ಪ ಕಡಿಮೆ ಮಾಡಿದ್ರು ನಾವು ಮಾಡ್ಕೊಳ್ಳೋ ಪ್ಲಾನ್ ಇರುತ್ತಲ್ವ, ಕೆಲಸದ ಪ್ಲಾನು, ಅದು ಕರೆಕ್ಟಾಗಿರಬೇಕು. ಅದು ಕರೆಕ್ಟಾಗಿತ್ತು ಅಂದಾಗ ನಾವು ಮಾಡೋ ಕೆಲಸ 100% ಕರೆಕ್ಟಾಗತ್ತೆ. ಈಗ ನೋಡಿ, ನಾವು ರೆಡಿ ಹುಕ್ಸ್ ಮಾಡ್ತೀವಿ. ಎಷ್ಟು ಒಂದು ಈಸಿ ಅಂದರೆ ನಮಗೆ ಬೇಕಿದ್ದರೆ ಒಂದು ಕಸ್ಟಮರ್ ಕೂರಿಸ್ಕೊಂಡು ಒಂದು ಬ್ಲೌಸನ್ನು ಸ್ಟಿಚ್ ಮಾಡಿಕೊಡ್ಬೋದು. ಒಂದು ಕಸ್ಟಮರನ್ನ ಕೂರಿಸ್ಕೊಂಡು ಕಟಿಂಗ್ ಮಾಡಿ ಸ್ಟಿಚಿಂಗ್ ಮಾಡಿ ಕೊಟ್ಟು 1 ಅವರ್ ಒಳಗೇ ನಾವು 350ರಿಂದ 400 ರೂಪಾಯಿ ದುಡಿಬೋದು. ಇನ್ನೂ ಸಹ ಸ್ಕಿಲ್ಸ್ ನಿಮಗೆ ಜಾಸ್ತಿ ಇತ್ತು ಅಂದರೆ 500 ರೂಪಾಯಿ ಸಹ ದುಡಿಬೋದು. ಅಷ್ಟೊಂದು ಕೆಲಸ ಮಾಡೋ ಶಕ್ತಿ ನಮ್ಮಂಥ ಹೆಣ್ಮಕ್ಳಿಗಿರುತ್ತೆ. ನಮಗೆ ಹೆಣ್ಮಕ್ಳು ನಾವು ಮನ್ಸು ಮಾಡಿದ್ರೆ ಏನು ಬೇಕಾದರೂ ಮಾಡ್ಬೋದು. ನಮ್ಮ ಕೈಯಲ್ಲಿರುತ್ತಷ್ಟೇ, ನಾವು ಮಾಡೋ ಕೆಲಸದಲ್ಲಿರುತ್ತೆ. ಇದಕ್ಕೆ ನೀವು ಏನು ಹೇಳ್ತೀರಾ? ನನ್ನ ಮೋಟಿವೇಟ್ ಮಾತುಗಳು ತುಂಬ ಜನ ಇಷ್ಟಪಡ್ತೀರಾ, ಖುಷಿ ಆಗತ್ತೆ. ನಾನು ಕಡಿಮೆ ಟೈಮಿನ ವಿಡಿಯೋ ಹಾಕೋದಿಲ್ಲ. ನಾನು ಹಾಕಿದರೆ 10, 20, 25 ನಿಮಿಷದ ವಿಡಿಯೋ ಹಾಕ್ತೀನಿ. ಪೂರ್ತಿ ವಿಡಿಯೋನ ಯಾರೆಲ್ಲ ಕೇಳ್ತೀರಾ ನನಗೆ ಕಮೆಂಟ್ ಮಾಡಿ. ಅಕ್ಕ ಇಲ್ಲ ತುಂಬ ದೊಡ್ಡ ವಿಡಿಯೋ ಆಯಿತು, ಬೋರ್ ಆಗುತ್ತೆ ಅಂತ ಅಂದರೂ ಸಹಿತ ನನಗೆ ಕಮೆಂಟ್ ಮಾಡಿ. ಯಾಕಂದರೆ ನನಗೆ ಗೊತ್ತಿರುವಂಥ ಟೈಲರಿಂಗಲ್ಲಿ ವಿಷಯಗಳ ಬಗ್ಗೆ ನಿಮಗೆ ಶೇರ್ ಮಾಡಬೇಕು ಅಂತ ಪ್ರತಿದಿನ ನನಗೆ ಅನ್ನಿಸ್ತಾನೆ ಇರುತ್ತೆ. ಮತ್ತು ಈ ರೀತಿ ಮಾತಾಡುವಾಗ ನನಗೆ ನಿಮ್ಮ ಜೊತೆಗೆ ಮಾತಾಡ್ತಿದ್ದೀನಿ ಅನ್ನೋ ಫೀಲ್ ಬರುತ್ತೆ. ನನ್ನ ಈ ವಾಯ್ಸ್ ವಿಡಿಯೋ ಪೂರ್ತಿ ವಿಡಿಯೋನ ಯಾರೆಲ್ಲ ನೋಡ್ತೀರಾ ಕಮೆಂಟ್ ಮಾಡಿ. ಹಾಗೆ ನಾನು ಕೆಲವೊಂದು ಮಾತುಗಳನ್ನು ವಿಡಿಯೋದ ಮಧ್ಯದಲ್ಲಿ ಹೇಳಿರ್ತೀನಿ, ಇಂಪಾರ್ಟೆಂಟ್ ಮಾತುಗಳನ್ನು ವಿಡಿಯೋದ ಮಧ್ಯದಲ್ಲಿ ಹೇಳಿರ್ತೀನಿ. ಆ ಮಾತುಗಳನ್ನು ಯಾರು ಕ್ಯಾಚ್ ಮಾಡಿ ನನಗೆ ಕಮೆಂಟ್ ಮಾಡ್ತೀರೋ ಆವಾಗ ನನಗೆ ಖುಷಿ ಆಗುತ್ತೆ. ಓ, ನಾನು ಈ ಮಾತನ್ನು ಇಷ್ಟು ಮಧ್ಯದಲ್ಲಿ ಹೇಳಿದ್ದೆ, ಅಲ್ಲಿವರೆಗೂ ವಿಡಿಯೋ ನೋಡಿ ಈ ಮಾತನ್ನು ನನಗೆ ಕಮೆಂಟ್ ಮೂಲಕ ಹೇಳಿದಾರಲ್ವಾ ಅಂಥೇಳಿ ತುಂಬ ಖುಷಿಯಾಗುತ್ತೆ. ನೀವು ನೋಡ್ತಾ ಇರ್ಬೋದು ಯಾಸ್ಮಿನ್ ಬ್ಲೌಸ್ ಹೊಲಿತಾ ಇರೋದು. ಲಾಸ್ಟ್ವರೆಗೂ ವೆಯ್ಟ್ ಮಾಡಿ, ಎಷ್ಟೊತ್ತು ತೊಗೊಂಡಿದ್ದಾಳೆ ಈ ಬ್ಲೌಸ್ ಹೊಲಿಯೋದಕ್ಕೆ, 5 ನಿಮಿಷನೋ 10 ನಿಮಿಷನೋ 20 ನಿಮಿಷನೋ ಅಥವಾ ಅರ್ಧ ದಿನನೋ ಅಂತ ಗೊತ್ತಾಗತ್ತೆ. ಯಾರೆಲ್ಲ ಎಷ್ಟೆಷ್ಟು ಟೈಮ್ ತಗೊಳ್ತೀರಾ ಒಂದೊಂದು ಬ್ಲೌಸ್ ಹೊಲಿಯೋದಕ್ಕೆ ಅಂತ ಸಹ ಕಮೆಂಟ್ ಮಾಡಿ. ಮತ್ತು ನಾನು ಹೇಳೋದು ಪ್ರತಿದಿನ ನಿಮಗೆ ಇಲ್ಲ 5 ಬ್ಲೌಸೇ ಸ್ಟಿಚ್ ಮಾಡಬೇಕು ಅಂತ ಹೇಳಲ್ಲ. ನಮ್ಮ ಬಗ್ಗೆ ನಾವು ಕರೆಕ್ಟಾಗಿ ತಿಳ್ಕೊಂಡು ನಮಗೇನು ಎಷ್ಟು ಬ್ಲೌಸ್ ಸ್ಟಿಚ್ ಮಾಡೋದಕ್ಕೆ ಆಗತ್ತೆ ಅದನ್ನು ತಿಳ್ಕೊಂಡು ಸ್ಟಿಚ್ ಮಾಡಿ.
ಯಾರಿಗೋಸ್ಕರ ನೀವು ಕೆಲಸ ಮಾಡಬೇಡಿ. ನಿಮಗೆ ಖುಷಿ ಇದೆಯಾ, ನಿಮಗೆ ಟೈಲರಿಂಗಲ್ಲಿ ಖುಷಿ ಇದೆಯಾ, ಕೆಲಸ ಮಾಡಿ. ಯಾಕಂದರೆ ಇದು ತುಂಬ ತಲೆನೋವು ತರುವಂಥ ಕೆಲಸ. ನಿಮಗೆ ಖುಷಿ ಇಲ್ಲದೆ ಈ ಕೆಲಸ ಮಾಡ್ತಿದ್ದೀರಾ ಅಂದರೆ ಕಸ್ಟಮರ್ ಬ್ಲೌಸೆಲ್ಲ ಹಾಳು ಮಾಡಿಕೊಡ್ತಾನೆ ಇರ್ತೀರ. ಪೂರ್ತಿ ಖುಷಿಯಿಂದ ನೀವು ಕೆಲಸ ಮಾಡ್ತಿದ್ದೀರಾ ಅಂದರೆ 100% ಕೆಲಸ ಮಾಡ್ಬೋದು. ನೋಡಿ, 3:30 ಟೈಮ್ ಆಯಿತು. ಎಷ್ಟು 1:30ಗೆ ತಗೊಂಡಿರೋದು, 3:30ಗೆ ಟೈಮ್ ಆಯಿತು. 3:30 ಆದರೂ ಇನ್ನೂ ಬ್ಲೌಸು ಮುಗ್ದಿಲ್ಲ. ಅಲ್ಲಿಗೆ ಇಷ್ಟೆಲ್ಲ ಟೈಮ್ ಏನಕ್ಕೆ ಹೋಯಿತು? ಮುಖ್ಯವಾಗಿ ಇಲ್ಲಿ ಬಂದಿರೋದು ಫೋನ್ ಕಾಲ್ಸ್ಗಳು ಬರ್ತಾಯಿದ್ವು. ಫ್ಯಾಮಿಲಿ ಏನಾದರೂ ಮ್ಯಾಟ್ರ್ ಇದ್ದರೆ ಫೋನ್ ಕಾಲ್ಸ್ಗಳು ಬರ್ತಾ ಇರುತ್ತೆ ಮನೆಯಿಂದ. ಆಗ ಈ ರೀತಿ ಸಮಸ್ಯೆಗಳಾಗತ್ತೆ. ಈ ರೀತಿ ಸಮಸ್ಯೆಗಳು ಎಲ್ಲರಿಗೂ ಆಗತ್ತೆ. ಪ್ರತಿದಿನವೂ ನಮಗೆ ಯಾವುದೇ ಥರ ಈ ಥರ ಸಮಸ್ಯೆಗಳು ಬರಲ್ಲ ಅಂತ ಇಲ್ಲ. ನಾನು ವೀಡಿಯೋನ ಫುಲ್ಲು ಸ್ಪೀಡಾಗಿ ಮಾಡಿದೆ ಫ್ರೆಂಡ್ಸ್. ನಾನು ಇವತ್ತು ವೀಡಿಯೋ ಇಟ್ಟಿದ್ದೀನಿ ಅಂದರೂ ಸಹಿತ ಫುಲ್ಲು ಸ್ಲೋ ಆಗಿ ಸ್ಟಿಚ್ ಮಾಡ್ತಾಯಿದ್ಲು. ಅಷ್ಟು ಎನರ್ಜಿ ಇರಲಿಲ್ಲ ಪಾಪ, ಅವಳಿಗೆ ಹುಷಾರಿರಲಿಲ್ಲ. ನಾನು ಏನೂ ಇಲ್ಲ, ತಮಾಷೆ ಮಾಡ್ಕೊಳ್ತಾ ಪರವಾಗಿಲ್ಲ ಅಂತ ಹೇಳಿ ಸ್ಟಿಚ್ ಮಾಡಿದೆ. ಏನು ಈ ರೀತಿ ಆಗ್ತಾ ಇರುತ್ತೆ ಪ್ರತಿದಿನವೂ, ನಮ್ಗೆ ಅದೇ ಹುಮ್ಮಸ್ಸಿರುತ್ತೆ ಅಂತಲ್ಲ. ಆದರೆ ನೀವು ಈ ರೀತಿ ಆಗಿದ್ದ ದಿನ ನೀವು ಯೋಚನೆ ಮಾಡಬೇಕು, ಇವತ್ತು ಏನಾಯಿತು ನಾನು ಬಟ್ಟೆ ಹೊಲಿಯೋದಕ್ಕೆ, ಯಾಕೆ ಇಷ್ಟು ಟೈಮ್ ತಗೊಂಡೆ ಅಂತ ಯೋಚನೆ ಮಾಡಿದ್ರೆ ನೆಕ್ಸ್ಟ್ ಡೇ ನೀವು ಅದನ್ನು ಕವರ್ ಮಾಡಿಕೊಂಡು ನೀಟಾಗಿ ಕೆಲಸಗಳನ್ನು ಮಾಡ್ತಾ ಹೋಗ್ತೀರಾ. ಟೈಲರ್ಗಳಲ್ಲಿ ಇಂಪಾರ್ಟೆಂಟ್ ಏನು ಅಂದರೆ, ನೀವು ಟೈಮ್ ಇದ್ದಾಗ ಬಟ್ಟೆನ ಉಳಿಸ್ಕೊಂಡ್ರೆ ನಿಮಗೆ ಜಾಸ್ತಿ ಅಮೌಂಟ್ ಕೊಟ್ಟು ಸ್ಟಿಚ್ ಮಾಡೋರು ಕೊಟ್ಟಾಗ ನಿಮಗೆ ಈಸ್ಕೊಂಡು ಸ್ಟಿಚ್ ಮಾಡಿಕೊಡೋದಕ್ಕೆ ಆಗಲ್ಲ. ಅದೇ ನೀವು ಕರೆಕ್ಟ್ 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 ಬೇಗ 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 ಸ್ಟಿಚ್ ಮಾಡಿಕೊಟ್ರಿ ಅಂದರೆ ಯಾರಾದರೂ ಒಬ್ಬರು ಕಸ್ಟಮರ್ ಬಂದು ನಮಗೆ ತುಂಬ ಅರ್ಜೆಂಟ್ ಇದೆ, ನಮಗೆ 500 ಕೊಡ್ತೀವಿ, 600 ಕೊಡ್ತೀವಿ, ನಮಗೆ ಬ್ಲೌಸ್ ಸ್ಟಿಚ್ ಮಾಡಿಕೊಡಿ ಅಂದರೆ ಬೇಗ ಬೇಗ ತೊಗೊಂಡು ಹೊಲ್ದು ಕೊಡ್ಬೋದು. ಅನ್ ಸೀಸನಲ್ಲಿ ಓಕೆ ಫ್ರೆಂಡ್ಸ್, ನೀವು ಆರಾಮಾಗಿ ನಿಧಾನಕ್ಕೆ ಹೊಲೀರಿ. ಮನೇಲಿ ಹೊಲಿಯೋರಂತೂ ಆರಾಮಾಗಿ ಹೊಲಿಬೋದು. ಅದೇ ಶಾಪ್ ಅಂದರೆ ಎಲ್ಲ ಸೀಸನಲ್ಲೂ ಬಟ್ಟೆ ಇರುತ್ತೆ. ಆದರೆ ನಾವು ಸೀಸನಲ್ಲಿ ತುಂಬ ಇಂಪಾರ್ಟೆಂಟ್ ಕೊಡಬೇಕು ಬಟ್ಟೆಗಳಿಗೆ. ಯಾಕಂದರೆ ಎಲ್ಲ ಹಿಂದೆ ಕೊಟ್ಟಿರೋ ಬಟ್ಟೆಗಳನ್ನು ಬೇಗ ಬೇಗ ಸ್ಟಿಚ್ ಮಾಡಿಕೊಟ್ರೆ ಹೊಸ ಹೊಸ ಬಟ್ಟೆಗಳನ್ನು ತಗೊಂಡಾಗ ನಮಗೆ ಸ್ಟಿಚ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಹಳೆಯ ಸ್ಟಾಕೆ ಫುಲ್ಲು ರ್ಯಾಕ್ ಫುಲ್ ಇದ್ದರೆ ನೀವು ಹೊಸದನ್ನು ಹೇಗೆ ಹೊಲಿಯೋಕ್ಕೆ ಸಾಧ್ಯ ಅಲ್ವಾ? ನೀವು ಒಳ್ಳೊಳ್ಳೆ ಕಸ್ಟಮರ್ಗೆ ಒಂದು 10 ಜನಕ್ಕೆ ಇಟ್ಕೊಳ್ಳಿ. ಅಂದರೆ ದುಡ್ಡಿಗೆ ಚೌಕಾಸಿ ಮಾಡದೇ ಇರೋರು, ಮತ್ತು ತುಂಬ ಕಿರಿಕಿರಿ ಮಾಡದೇ ಇರೋರು, ಸಣ್ಣ ಪುಟ್ಟ ತಪ್ಪುಗಳಿಗೂ ಕಿರಿಕಿರಿ ಮಾಡದೇ ಇರೋಂತಹ ಕಸ್ಟಮರನ್ನು ನೀವು ಬಿಡಬೇಡಿ. ಅವರ ಬಟ್ಟೆನ ನೀವು ಎಷ್ಟೇ ಕಷ್ಟ ಇದ್ರೂ ಸ್ಟಿಚ್ ಮಾಡಿಕೊಡಿ. ಅವರು ಆವಾಗ ದುಡ್ಡಿಗೆ ಚೌಕಾಸಿ ಮಾಡಲ್ಲ, ಸಣ್ಣ ಪುಟ್ಟ ವಿಚಾರಕ್ಕೆ ಕಿರಿಕಿರಿ ಮಾಡಲ್ಲ. ಈ ರೀತಿ ಮಾಡಿದಾಗ ನೀವು ಟೈಲರಿಂಗಲ್ಲಿ ಎಷ್ಟು ಇಂಪ್ರೂವ್ಮೆಂಟ್ ಆಗ್ಬೋದು ಗೊತ್ತಾ? ನನಗೆ ಹೇಳ್ತಾರೆ, ನಮಗೆ ನಾನು ಒಬ್ಬರು ಹೇಳಿದರು, ನನಗೆ ಆಶಾ ಕಾರ್ಯಕರ್ತೆ ಆಗಿದ್ದೀನಿ, ನಂಗೆ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ತುಂಬ ಇಷ್ಟ ಅಕ್ಕ, ಏನಾದರೂ ಟಿಪ್ಸ್ ಹೇಳಿ ಅಂಥೇಳಿ.
ಆಶಾ ಕಾರ್ಯಕರ್ತೆಯವರು ಸಹ ಟೈಲರಿಂಗ್ ಮಾಡ್ಬೋದು, ಟೀಚರ್ಸ್ ಮಾಡ್ಕೊಬೋದು, ಅಥವಾ ನೀವು ಅಂಗನವಾಡಿ ಟೀಚರ್ ಯಾರೇ ಆದರೂ ಸಹಿತ ಮನೆಗೆ ಬಂದಾಗ ನೀವು ನಿಮ್ಮ ಬ್ಲೌಸನ್ನು ನೀವು ಹೊಲ್ದ್ಕೋಬೋದು. ಯಾಕಂದರೆ ನಿಮ್ಮ ಬ್ಲೌಸನ್ನು ನಮಗೆ ನಮ್ಮ ಟೀಚರ್ ಒಬ್ಬರಿದ್ದರು, ಅವರು ಮಾರ್ಚ್ ಈಗ ಮಕ್ಕಳು ಎಕ್ಸಾಮ್ ಎಲ್ಲ ಮುಗಿದ್ಮೇಲೆ ಅವ್ರು ಮನೆಗೆ ಇರ್ತಿದ್ರಲ್ವ, ಆವಾಗ ಅವರಿಗೆ ಜೂನ್ ತಿಂಗಳಿಂದ ಬೇಕಾಗಿರುವಂತಹ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ಕೊಳ್ತಾಯಿದ್ರು. ಮತ್ತು ಶನಿವಾರ ಅವಾಗೆಲ್ಲ ಹಾಫ್ ಡೇ ಇರ್ತಿತ್ತು. ಈಗ ಕೆಲವೊಂದು ಶಾಲೆಯಲ್ಲಿ ಫುಲ್ ಡೇ ಮಾಡ್ತಾರೆ. ಮತ್ತು ಭಾನುವಾರ ದಿವಸ ಅವರಿಗೆ ಬೇಕಾಗಿರೋ ಬ್ಲೌಸ್ಗಳನ್ನೆಲ್ಲ ಸ್ಟಿಚ್ ಮಾಡ್ಕೊಳ್ತಿದ್ರು. ಯಾಕಂದರೆ ಅವರಿಗೆ ಪ್ರತಿದಿನ ಸ್ಯಾರಿ ಇರ್ತಿತ್ತು. ಎಷ್ಟೋ ದುಡ್ಡನ್ನು ಅವರು ಅವರೇ ಬ್ಲೌಸ್ ಹೊಲ್ಕೊಳ್ಳೋದ್ರ ಮುಖಾಂತರ ಉಳಿಸಿದ್ರು. ನಮಗನ್ನ ಚಿಕ್ಕವಳಿದ್ದಾಗ ತುಂಬ ಖುಷಿ ಅನಿಸಿತ್ತು, ಹೌದಲ್ಲ ಎಷ್ಟು ಅವಾಗ ನಮಗೆ ಒಂದು ಬ್ಲೌಸಿಗೆ 50, 25 ಇದ್ದರೂ ಅದೇ ದೊಡ್ಡದು ಆಗ್ತಿತ್ತು. ಇವಾಗ ಒಂದು ಬ್ಲೌಸಿಗೆ 500 ರೂಪಾಯಿ ಇದ್ರೂ ಆ ದುಡ್ಡು ಸಾಕಾಗಲ್ಲ ಅಂತ ಹೇಳ್ತಾರೆ ಟೈಲರ್ಗಳು. ಅಷ್ಟೇ ತಲೆ ತಿಂತಾರೆ ಕಸ್ಟಮರ್ಗಳು. ನಾವೀಗ 500 ರೂಪಾಯಿ ಬ್ಲೌಸ್ ಅಂತ ಹೇಳಿರ್ತೀವಿ ಅಂದರೆ ಅವ್ರು 500 ರೂಪಾಯಿಗೆ ಅದು 50 ಕೆಲಸನ ಹೇಳಿರ್ತಾರೆ. ಬಾರ್ಡರ್ ತೆಗೆದು ಫ್ರಂಟಿಗೆ ಹಚ್ಚಿ, ಬಾರ್ಡರ್ ತೆಗೆದು ಸ್ಲೀವಿಗೆ ಹಚ್ಚಿ, ಅದನ್ನು ಹಂಗೆ ಹೊಲೀರಿ ಹಿಂಗೆ ಹೊಲೀರಿ, ಆ ಬಟ್ಟೆ ಪೀಸು ಸಾಕಾಗ್ತಾನೆ ಇರಲ್ಲ. ಅವರು 108 ಚಿತ್ರ ವಿಚಿತ್ರ ಡಿಸೈನ್ಗಳನ್ನು ತರ್ತಾರೆ. ಈಗಂತೂ ಸೋಷಿಯಲ್ ಮೀಡಿಯಾ, ಕೈಯಲ್ಲಿ ಫೋನ್ ಇರುತ್ತೆ, ಫೋನಲ್ಲಿ ಬೇರೆ ಬೇರೆ ಥರ ಡಿಸೈನ್ಗಳು ಇದ್ದೇ ಇರುತ್ತೆ. ಈ ರೀತಿ ಎಲ್ಲ ಸಮಸ್ಯೆಗಳು. ಅದಕ್ಕೆ ನಾನು ಹೇಳೋದು, ನಿಮಗೆ ಟೈಲರಿಂಗ್ ಕೆಲಸಗಳು ಇಂಟ್ರೆಸ್ಟ್ ಇದ್ದರೆ ಮಾತ್ರ ಆ ಫೀಲ್ಡಿಗೆ ಬನ್ನಿ. ಯಾರು ಬೇಕಿದ್ದರೂ ಮಾಡ್ಬೋದು ಕೆಲಸ, ಯಾವ ಕೆಲಸನೂ ಕಷ್ಟ ಅಲ್ಲ. ಅದರಲ್ಲೂ ಟೈಲರಿಂಗ್ ಕೆಲಸನೂ ಕಷ್ಟ ಅಲ್ಲ. ಕಲಿಯೋ ತನಕ ಅಷ್ಟೇ, ಯಾವುದೇ ವಿದ್ಯೆನ ನಾವು ಕಲಿಯೋ ತನಕ ಕಷ್ಟ ಅನಿಸುತ್ತೆ. ಕಲ್ತ ಮೇಲೆ ಅದರಷ್ಟು ಈಸಿ ಆಗಿದ್ದು ಯಾವುದೂ ಇಲ್ಲ, ಅದರಷ್ಟು ಹಣ ಬರೋವಂಥದ್ದು ಯಾವುದೂ ಇಲ್ಲ. ಬೇಕಾದರೆ ನೀವು ಯಾರನ್ನಾದರೂ ಕೇಳಿ, ಬಟ್ಟೆ ತಗೊಂಡ್ರೆ ಎಷ್ಟು ದಿವಸ ಇರೋಕ್ಕೆ ಸಾಧ್ಯ? 6 ತಿಂಗಳು, ವರ್ಷ, ಮತ್ತೆ ಬಟ್ಟೆ ತಗೊಳ್ಳೇಬೇಕು. ಹಾಗಾಗಿ ಬಟ್ಟೆ ಸ್ಟಿಚ್ ಮಾಡೋರಿಗೆ ಯಾವತ್ತೂ ಡಿಮ್ಯಾಂಡ್ ಕಮ್ಮಿ ಆಗಲ್ಲ ಅಂತ ಅಂದ್ಕೊಂಡಿದ್ದೀನಿ.
ಮೆಹಂದಿ ಕಾಣಿಸ್ಲಿ ಅಂತ.
ಹೀಗೆ ಇರುತ್ತೆ ಡಿಮ್ಯಾಂಡು ಅಂತ ಅಂದ್ಕೊಂಡಿದ್ದೀನಿ.
ಮೆಹಂದಿ ಕಾಣುತ್ತೆ.
ಹಾಗೆ ಫ್ರೆಂಡ್ಸ್ ನೋಡಿ, ಬ್ಲೌಸೆಲ್ಲ ಆಯಿತು ಫಿಟ್ಟಿಂಗು.
ಜಾತ್ರೆಗಂತ ನಂಗೆ ಮೆಹಂದಿ ಹಾಕು ಸಾನ.
ಈ ಬ್ಲೌಸನ್ನು ಸ್ಟಿಚ್ ಮಾಡೋದಕ್ಕೆ ಸಂಜೆ 4:15 ಆಗಿತ್ತು.
ಕಾಲಿಗೆ ಕೈಗೆ ಎಲ್ಲ ಹಾಕು.
ನಾನು 4:15 ತನಕ ಸ್ಟಿಚ್ ಮಾಡಿದ್ಲು. ಹಾಗೆ ಒಂದೊಂದು ದಿವಸ ಏನೋ ನಮಗೆ ಸಣ್ಣ ಪುಟ್ಟ ಸಮಸ್ಯೆಗಳು ಅಥವಾ ಇನ್ನೇನೋ ಇದ್ದಾಗ ಮಧ್ಯಾಹ್ನದಿಂದ ಸಂಜೆವರೆಗೂ ಒಂದು ಬ್ಲೌಸು, ಕೆಲವರಿಗೆ ಬೆಳಗ್ಗೆಯಿಂದ ಸಂಜೆವರೆಗೂ ಹೊಲಿದ್ರೂ
ಸಾನ ಚೂರು ಈ ಕಡೆ ಬಾ, ನಾನು ಟೈಮ್ ತೋರಿಸ್ತೀನಿ ನೋಡು. ಮಾನ ಮರ್ಯಾದೆ ಬರ್ತೀನಿ, ಏನು ಬಿಡಲ್ಲ.
ಈ ಬ್ಲೌಸ್ನ 3 ಗಂಟೆ ಮಾಡಿ
ಒಂದು ಬ್ಲೌಸು ಸಾಗಲ್ಲ. ಬ್ಲೌಸ್ ಕೊನೆಯಲ್ಲಿ ಈ ರೀತಿ ಬಂದಿತ್ತು.
1:30ಕ್ಕೆ ಶುರು ಮಾಡಿದ್ದು, 4 ಗಂಟೆ.
ಬ್ಲೌಸ್ ಇಷ್ಟ ಆಗಿದರೆ ಲೈಕ್ ಮಾಡಿ. ಈ ಮೋಟಿವೇಟ್ ಮಾತುಗಳು ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಪ್ರತಿದಿನವೂ ಇದೇ ರೀತಿ ಒಂದು ಮೋಟಿವೇಟ್ ಮಾತುಗಳೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರೂ ನನ್ನ ಮಾತುಗಳನ್ನು ಇಷ್ಟಪಡ್ತೀರಾ. ನೋಡಿ, 4 ಗಂಟೆ ಆಯಿತು.
ಝೂಮ್ ಮಾಡಿದ್ರೆ ಕೈ ಒಳ್ಳೆ ಹಿಂಗೆ ಹಿಂಗೆ ಕಾಣ್ತದೆ.
4 ಗಂಟೆ ಎಲ್ಲ ಫಿನಿಶಿಂಗ್ ಮಾಡಿ ಕೊಡುವಾಗ
ಮೆಹಂದಿ ಕಾಣಿಸ್ಲಿ ಅಂತ.
ಮೆಹಂದಿ ಕಾಣುತ್ತೆ.
4:15 ಆಯಿತು. ನಾನು ಇಷ್ಟೇ ವಿಡಿಯೋ ಮಾಡಿಕೊಂಡೆ.
ಜಾತ್ರೆಗಂತ ನಂಗೆ ಮೆಹಂದಿ ಹಾಕು ಸಾನ.
ಹೇಗಿತ್ತು ಯಾಸ್ಮಿನ್ ಸ್ಟಿಚ್ ಮಾಡಿರೋದು, ಇನ್ನೂ ಎಷ್ಟು ಬೇಗ ಸ್ಟಿಚ್ ಮಾಡ್ಬೋದಿತ್ತು ಅಂತ ಕಮೆಂಟ್ ಮಾಡಿ.
ಕಾಲಿಗೆ ಕೈಗೆ ಎಲ್ಲ ಹಾಕು.
ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.